ನಮಸ್ತೆ ಎಲ್ಲರಿಗೂ, welcome to Curiosity Corner. Mathematics for economics ಎಕನಾಮಿಕ್ಸಲ್ಲಿ ಇವತ್ತು ನಾವು ವೆಚ್ಚ ಕನಿಷ್ಠತೆ, ಕಾಸ್ಟ್ ಮಿನಿಮೈಸೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಆ ಲೆಕ್ಕವನ್ನು ಹೇಗೆ ಮಾಡೋದು, ಯಾವ ರೀತಿ ಸ್ಟೆಪ್ಗಳನ್ನ ನಾವು ಅನ್ವಯಿಸಬೇಕು ಈ ಲೆಕ್ಕವನ್ನು ಮಾಡಬೇಕಾದ್ರೆ ಅನ್ನೋದನ್ನು ನೋಡೋಣ. ಇದು ದ್ವಿತೀಯ ಬಿ ಎ ತರಗತಿನಲ್ಲಿ ಮೂರನೇ ಸೆಮಿಸ್ಟರ್ನಲ್ಲಿರ್ತಕ್ಕಂಥ ಎನ್ ಇ ಪಿ ಸಿಲೆಬಸ್ಸಲ್ಲಿ ಇದೆ ಈ ಲೆಕ್ಕ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಈಗ ನೋಡೋಣ. ಮೊದಲಿಗೆ ವೆಚ್ಚ ಕನಿಷ್ಠತೆ, ಕಾಸ್ಟ್ ಮಿನಿಮೈಸೇಷನ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆ, ವೆಚ್ಚ ಕನಿಷ್ಠತೆ ಅಂದರೆ ಯಾವುದೇ ಉದ್ಯಮದ ಉದ್ದೇಶ ಕನಿಷ್ಠ ವೆಚ್ಚದಲ್ಲಿ ಸರಕುಗಳನ್ನ ಉತ್ಪಾದಿಸಿ ಗರಿಷ್ಠ ಲಾಭ ಗಳಿಸುವುದಾಗಿರುತ್ತದೆ. ಹೌದಲ್ವಾ? ಯಾವುದೇ ಒಂದು ಉದ್ಯಮ ಸ್ಟಾರ್ಟ್ ಮಾಡಬೇಕು ಅಂದರೆ ಅವ್ರ ತಲೆಯಲ್ಲಿ ಇದೇ ಇರುತ್ತೆ, ಕಡಿಮೆ ವೆಚ್ಚವನ್ನು ನಾವು ಅನ್ವಯಿಸಿ ಅದರ ಅದರಿಂದ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಉದ್ಯಮಿ ತಲೆನಲ್ಲಿಟ್ಕೊಂಡೆ ಯಾವುದೇ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡ್ತಾನೆ. ಯಾವುದೇ ಒಂದು ಸರಕನ್ನು ಉತ್ಪಾದಿಸಿದಾಗ ಅದರಿಂದ ಗರಿಷ್ಠ ಲಾಭವನ್ನು ಪಡ್ಕೊಳ್ಳಿಕ್ಕೆ ಅವನು ಬಯಸ್ತಾನೆ. ಅವಕಲನದ ಸಹಾಯದಿಂದ ನಾವು ವೆಚ್ಚ ಕನಿಷ್ಠತೆಯ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಸಾಧ್ಯ ಇದೆ. ಅದನ್ನು ಯಾವ ರೀತಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾವೀಗ ಮುಂದೆ ನೋಡೋಣ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೆಕ್ಕನ ನೋಡೋದಾದರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಒಂದು ಉದ್ಯಮದ ಸರಾಸರಿ ವೆಚ್ಚ ಬಿಂಬಕ ಅಂದರೆ A C is equal to X square minus six X plus forty ಆಗಿದೆ. ಯಾವ ಉತ್ಪನ್ನ ಪ್ರಮಾಣದಲ್ಲಿ ವೆಚ್ಚ ಕನಿಷ್ಠವಾಗುತ್ತದೆಂಬುದನ್ನು ಕಂಡುಹಿಡಿಯಿರಿ. ನಾವು ಲಾಭ ಗರಿಷ್ಠತೆಯಲ್ಲಿ ನೋಡಿದ್ವಿ, ಆರ್ ಮತ್ತು ಸಿಯನ್ನು ಕೊಟ್ಟಿದ್ರು, ಆರಿಂದ ಸಿಯನ್ನು ಕಳೆದ್ವಿ, ಆಗ ನಮಗೆ ಪೈ ವ್ಯಾಲ್ಯೂ ಸಿಕ್ತು. ಆದರೆ ಇಲ್ಲಿ ಡೈರೆಕ್ಟಾಗಿ ಸರಾಸರಿ ವೆಚ್ಚ ಬಿಂಬಕ ಒಂದೇನ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಪೈ ಕಂಡಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ಮೂರು ಸ್ಟೆಪ್ಪನ್ನು ಮಾಡಿದರೆ ವೆಚ್ಚ ಕನಿಷ್ಠತೆಯ ಲೆಕ್ಕ ನಮಗೆ ಬಂದು ಹೋಗುತ್ತೆ. ನೋಡೋಣ ಅದು ಈ ಲೆಕ್ಕವನ್ನು ಹೇಗೆ ಪರಿಹಾರ ಮಾಡೋದು ಅನ್ನೋದನ್ನು. ಓಕೆ, ನಮ್ಮ ಮುಂದೆ ಈಗ ಲೆಕ್ಕ ಇದೆ, ಆಗಲೇ ಲೆಕ್ಕನ ಇದು ಮಾಡಿದೆ, ಹೇಳಿದೆ. ಈಗ ಈ ಲೆಕ್ಕನ ಹೇಗೆ ಬಿಡಿಸೋದು ಅನ್ನೋದನ್ನು ನೋಡೋಣ. ಲಾಭ ಗರಿಷ್ಠತೆಯಲ್ಲಿ ನಾವು ಹೇಗೆ ಪೈ ಕಂಡಿಡ್ಕೊಂಡು ಮೂರು ಸ್ಟೆ ಅದಾದ ನಂತರ ಮೂರು ಸ್ಟೆಪ್ಪನ್ನು ಫಾಲೋ ಮಾಡಿದ್ವಿ, ಇಲ್ಲೂ ಸಹ ಅದೇ ಮೂರು ಸ್ಟೆಪ್ಪನ್ನು ಫಾಲೋ ಮಾಡ್ತೀವಿ. ಇದನ್ನು ಆಲ್ಮೋಸ್ಟ್ ಫೈವ್ ಮಾರ್ಕ್ಸಿಗೆ ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ. ಇದನ್ನು ಕಲ್ತಿದ್ರೆ ಟೆನ್ ಮಾರ್ಕ್ಸಿಗೆ ಬಂದರೂ ಕೂಡ ಬರಿಬೋದು. ಓಕೆ, ಮೊದಲಿಗೆ ನಾವಿಲ್ಲಿ ಬರ್ಕೊಂಡಿದ್ದೀವಿ, ಅವ್ರು ಕೊಟ್ಟಿರುವಂಥ ಸರಾಸರಿ ವೆಚ್ಚ ಬಿಂಬಕವನ್ನು ಬರ್ಕೊಂಡಿದ್ದೀವಿ. ಇದನ್ನು ನಾವೀಗ ಏನು ಮಾಡಬೇಕಂದ್ರೆ ಮೊದಲಿಗೆ ಇದಕ್ಕೆ ಡಿ ವೈ ಬೈ ಡಿ ಎಕ್ಸನ್ನು ಕಂಡುಹಿಡ್ಕೋಬೇಕು. ಡಿ ವೈ ಬೈ ಡಿ ಎಕ್ಸನ್ನು ಕಂಡುಹಿಡಿಯಬೇಕು. ಇದು ಮೊದಲನೇ ಸ್ಟೆಪ್. ಇದರಲ್ಲಿ ಇದಕ್ಕೆ D Y by D X ಕಂಡುಹಿಡಿದ್ರೆ D Y by D X is equal to Okay, d of x square minus six x plus forty divided by d x. ಈಗ ಎಕ್ಸ್ ಸ್ಕ್ವಯರ್ಗೆ ಡಿರವೇಷನ್ ಮಾಡಿದರೆ ಟೂ ಎಕ್ಸ್ ಮೈನಸ್ ಸಿಕ್ಸ್ ಎಕ್ಸ್ಗೆ ಡಿರವೇಷನ್ ಮಾಡಿದರೆ ಎಕ್ಸ್ ಹೋಗುತ್ತೆ, ಸಿಕ್ಸ್ ಮಾತ್ರ ಉಳಿಯುತ್ತೆ, ಪ್ಲಸ್ ನಲ್ವತ್ತಕ್ಕೆ ಸಂಖ್ಯೆಗಳಿಗೆ ಡಿರವೇಷನ್ ಮಾಡಿದರೆ ಝೀರೋ ಬರುತ್ತೆ. ಅದಾದಮೇಲೆ ಝೀರೋನ ತೆಗ್ದಾಕ್ತೀವಿ ಇಲ್ಲಿ. Two x minus six d y by d x is equal to okay. ನಾವೀಗ ಇದನ್ನು ಕಂಡಿಡ್ಕೊಂಡ್ವಿ. ಈಗ ಎರಡನೇ ಸ್ಟೆಪ್ಪಲ್ಲಿ d y by d x ಅನ್ನು ಸೊನ್ನೆಗೆ ಸಮಗೊಳಿಸಬೇಕು. ಯಾವ ರೀತಿ? D y by d x is equal to zero. D y by d x ಕಂಡುಹಿಡ್ಕೊಂಡಿದ್ದೀವಿ, two x minus six is equal to zero. ಇದರಲ್ಲಿ ನಾವು ಯಾವುದನ್ನಾದರೂ ಆ ಕಡೆ ರೈಟ್ ಸೈಡಿಗೆ ತೊಗೊಂಡೋಗ್ಬೋದು. ನಾನಿಲ್ಲಿ ಸಿಕ್ಸನ್ನು ತೊಗೊಂಡೋಗ್ತೀನಿ. Two x is equal to minus six ಈ ಕಡೆ ಹೋದರೆ plus six, x is equal to six by two. So x is equal to two ones are two threes are, so x is equal to three. Okay, ಇನ್ನು ಮೂರನೇ ಸ್ಟೆಪ್ಪಲ್ಲಿ ನಾವು d square y by d x ಸ್ಕ್ವಯರನ್ನು ಕಂಡುಹಿಡಿಯಬೇಕು. Okay, d square y by d x square is equal to d square, ಇದು d y by d x ಏನು ಬಂದಿದೆಯಲ್ಲ ಅದನ್ನೇ ಇಲ್ಲಿಗೆ ಹಾಕ್ಕೊಳ್ಳೋದು. Two x by minus x six by d d x square. ಇದಕ್ಕೆ ಡಬಲ್ ನಾನು ಅವತ್ತೇ ಹೇಳ್ಕೊಟ್ಟೆ, ಇದು F O D first order derivative, ಇದು S O D. Second order derivative ಮಾಡಿದಾಗ ಟೂ ಎಕ್ಸ್ಗೆ ಟೂ ಬಂತು, ಮೈನಸ್ ಸಿಕ್ಸ್ಗೆ ಝೀರೋ ಬಂತು. So d square y by d x square is equal to two. ವೆಚ್ಚ ಯಾವಾಗ ಕನಿಷ್ಠತೆ ಆಗುತ್ತೆ ಅಂದರೆ d square y by d x square ಎರಡು ಯೂನಿಟ್ಗಳಾಗಿ ಎರಡು ಬಂದಿರೋ ಬಂದಿರೋದ್ರಿಂದ, ಅಂದರೆ ಸೊನ್ನೆಗಿಂತ ಹೆಚ್ಚಾಗಿರೋದ್ರಿಂದ ಎಕ್ಸ್ is equal to ಮೂರು ಮೂರರ ಬೆಲೆಯಲ್ಲಿ ನಾವು ಏನು ಈಗ ಇಲ್ಲೊಂದು ಸ್ಟೇಟ್ಮೆಂಟ್ ಬರಿತೀವಿ ಇದಕ್ಕೆ ಸಂಬಂಧಪಟ್ಟಾಗೆ. Finally ವೆಚ್ಚ ಯಾವಾಗ ಕನಿಷ್ಠ ಆಗುತ್ತೆ ಅಂದರೆ D square Y by D X square is equal to ಎರಡು. ಅಂದರೆ ಇದು ಮ ಝೀರೋಗಿಂತ ಹೆಚ್ಚಾಗಿದೆ, ಅಂದರೆ ಧನಾತ್ಮಕವಾಗಿದೆ ಅಂತ. ಧನಾತ್ಮಕವಾಗಿರುವುದರಿಂದ ಎಕ್ಸ್ is equal to ಮೂರು ಇದೆಯಲ್ಲ, ಸೊ ಮೂರು ಯೂನಿಟ್ ಉತ್ಪಾದನೆ ಮಾಡಿದಾಗ ವೆಚ್ಚ ಕನಿಷ್ಠವಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಾಗೆ ಇಷ್ಟೇ. ಹಾಂ, ನೀವು ಇದನ್ನು ನೀಟಾಗಿ ಬರ್ಕೊಳ್ಬೋದು step by step. First step, second step and third step, ಮತ್ತು ಲಾಸ್ಟ್ ಒಂದು ಸ್ಟೇಟ್ಮೆಂಟ್. ಇದನ್ನು ಬರೆದ್ರೆ ಫೈವ್ ಮಾರ್ಕ್ಸಿಗೆ ಕೊಡ್ಬೋದು ಅನಿಸುತ್ತೆ. ಸೊ ಕಲ್ತಿದ್ರೆ ಟೆನ್ ಮಾರ್ಕ್ಸ್ ಕೂಡ ಸಿಗ್ಬೋದು ಇದರಿಂದ, ಅಥವಾ ಟೂ ಮಾರ್ಕ್ಸಿಗೆ ಡಿರವೇಷನ್ ಕೂಡ ಕೇಳ್ಬೋದು. ಹಾಗಾಗಿ ಇದರಿಂದ ತುಂಬ ಪ್ರಯೋಜನ ಇದೆ. ಮತ್ತು ಮ್ಯಾಥಮೆಟಿಕ್ಸಲ್ಲಿ ಔಟ್ ಆಫ್ ಔಟ್ ತೆಗಿಯೋರು ಎಲ್ಲ ಲೆಕ್ಕಗಳನ್ನ ಕಲ್ತಿದ್ರೆ ನಿಮಗೆ full out of out marks ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇವತ್ತಿಗೆ ಕೊನೆ ಮಾಡಿ ಕೊನೆಗೊಳಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.